ಚಿಕ್ಕಮಗಳೂರಿನ ಇಂಥ ಒಂದು ಬ್ಯೂಟಿಫುಲ್ ಸೈಟ್ ಇಲ್ಲಿಗೆ ಇಂದಿಗೂ ತುಂಬ ಜನರು ಬರೋದಕ್ಕೆ ಹೋಗೋದಿಲ್ಲ. ಅಲ್ಲಿ ದೊಡ್ಡ ದೊಡ್ಡ ಪರ್ವತದಿಂದ ಹರಿಯುತ್ತೆ ಸುಂದರವಾದ ನದಿಗಳು ಮತ್ತು ನದಿಗಳ ಜೊತೆಗೆ ಪಕ್ಕದಲ್ಲೇ ಇರೋ ತುಂಬ ಸುಂದರವಾದ ವಿಲೇಜಸ್. ಮೂಡಿಗೆರೆ ಮತ್ತು ಕೊಪ್ಪ ಮಧ್ಯ ಈ ಜಾಗ ಇದೆ ಚಿಕ್ಕಮಗಳೂರಿನಲ್ಲಿರುವ ಮಲೆನಾಡು. ಮಲೆನಾಡಿನ ವೆಸ್ಟರ್ನ್ ಘಾಟ್ಸ್ನಿಂದ ಹರಿಯುವ ನದಿಗಳಲ್ಲಿ ಒಂದು ಇಂಡಿಯಾನ ಮೂರನೇ ಅತಿ ದೊಡ್ಡ ನದಿ ಕೃಷ್ಣ. ಕುದುರೆಮುಖದ ಗಂಗಮೂಲ ಪರ್ವತದಿಂದ ಹರಿದು ಕೃಷ್ಣ ನದಿಯ ಉಪನದಿಯಾಗಿದೆ. ಇದನ್ನು ಕರೆಯುತ್ತಾರೆ ಭದ್ರಾ. ಮತ್ತು ಇಲ್ಲಿ ಬರೀ ನದಿ ಮಾತ್ರ ಅಲ್ಲ, ದಟ್ಟವಾಗಿ ಕಾಣಿಸೋ ಫಾರೆಸ್ಟ್ ಮಧ್ಯೆ ಇರುವ ಟೀ ಮತ್ತು ಕಾಫಿ ಎಸ್ಟೇಟ್ಗಳು ಮತ್ತು ನಾಲ್ಕು ದಿಕ್ಕಿನಲ್ಲಿ ಕಾಣಿಸೋ ವೆಸ್ಟರ್ನ್ ಘಾಟ್ಸ್ನ ಪರ್ವತಗಳು. ಇಷ್ಟೆಲ್ಲ ಒಂದೇ ಕಡೆ ಒಟ್ಟಿಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ, ಅಂದು ಚಿಕ್ಕ ವಯಸ್ಸಿನಲ್ಲಿ ಮಾಡಿದ್ದ ಪೇಂಟಿಂಗ್ ನಿಜವಾಯಿತು. ಹಾಗೆ ನೀವು ಮಲೆನಾಡಿಗೆ ತಲುಪುತ್ತಿದ್ದಾಗೆ ನಿಮಗೆ ನಿಜವಾಗಿಯೂ ಕಾಣಿಸುತ್ತೆ ಚಿಕ್ಕ ಚಿಕ್ಕ ವಿಲೇಜ್ಗಳು ಮತ್ತು ಭದ್ರಾ ನದಿಗೆ ಅಡ್ಡಲಾಗಿ ಮಾಡಿರುವ ತುಂಬ ಹೆಚ್ಚು ಹ್ಯಾಂಗಿಂಗ್ ಬ್ರಿಡ್ಜ್ಗಳು. ಇಲ್ಲಿ ಅಂತೂ ತುಂಬಾ ಈ ಥರ ಹ್ಯಾಂಗಿಂಗ್ ಬ್ರಿಡ್ಜ್ಗಳನ್ನ ಮಾಡಿದ್ದಾರೆ. ನಾನು ಇಲ್ಲಿ ನಿಂತಿದ್ದೀನಿ ಈಗ, ಏನು ನಡೆದಾಡ್ತಾ ಇದ್ರೆ ಕರೆಕ್ಟಾಗಿದೆ, ಏನು ಅಳ್ಳಾಡ್ತಾ ಇಲ್ಲ. ಬಟ್ ನೀವು ಒಂದು ಸ್ವಲ್ಪ ಜೋರಾಗಿ ನಡೀತು ಅಂದರೆ ನಿಮಗೆ ಅಳ್ಳಾಡೋ ಫೀಲ್ ಆಗುತ್ತೆ. ಸ್ವಲ್ಪ ಮರದ ಪಟ್ಟಿ ಮತ್ತು ಕಬ್ಬಿಣದ ರಾಡ್ಗಳನ್ನು ಜೋಡಿಸಿ ಮಾಡಿದ ಈ ಹ್ಯಾಂಗಿಂಗ್ ಬ್ರಿಡ್ಜ್ ತುಂಬ ಜಾಸ್ತಿ ಏನು ಸ್ಟೇಬಲ್ ಏನಿಲ್ಲ, ಬಟ್ ಇಲ್ಲಿನ ಜನರು ನದಿ ದಾಟೋದಕ್ಕೆ ಇದು ಅನಿವಾರ್ಯ. ಇದಂತೂ ನಿಜವಾಗ್ಲೂ ತುಂಬ ಅಡ್ವೆಂಚರ್ ಆಗಿದೆ. ಕೆಳಗಡೆ ಸುಂದರವಾದ ಭದ್ರಾ ನದಿ ಹರಿತಾ ಇದೆ. ಬಟ್ ಏನೇ ಆದರೂ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ.
ಮಲೆನಾಡಿನಲ್ಲಿದೆ ತುಂಬಾ ಸಣ್ಣ ಸಣ್ಣ ವಿಲೇಜ್ಗಳು. ಅದರಲ್ಲೂ ಒಂದು ಹಳ್ಳಿ ಸ್ವಲ್ಪ ಎತ್ತರವಾದ ಜಾಗದಲ್ಲಿದೆ, ಅದುವೇ ಬಸರಿಕಟ್ಟೆ ವಿಲೇಜ್.
ಬಸ್ರಿಕಟ್ಟೆ.
ಬಸರಿಕಟ್ಟೆ ವಿಲೇಜ್ ಚಿಕ್ಕಮಗಳೂರಿನ ಒಂದು ಚಿಕ್ಕದಾದ ಜಾಗದಲ್ಲಿದೆ. ಇಲ್ಲಿ ನಿಮಗೆ ಇವತ್ತಿಗೂ ಮಣ್ಣು ಮತ್ತು ಮರದಿಂದ ಮಾಡಿದ ಮನೆಗಳು ಕಾಣಿಸುತ್ತೆ. ಸುಮಾರು 10ರಿಂದ 15 ಮಣ್ಣು ಮತ್ತು ಮರದಿಂದ ಮಾಡಿದ ಮನೆಗಳು ಒಂದೇ ಒಂದು ಸಣ್ಣ ಸಾಲಿನಲ್ಲಿ ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಇದ್ರ ಬಗ್ಗೆ ಕೇಳಲು ನಾನು ಹೋದೆ ಒಂದು ಅಂಗಡಿಗೆ. ಇದು ಮೇಡಮ್, ಇದು ಎಷ್ಟು ವರ್ಷ ಹಳೇದು ಬಿಲ್ಡಿಂಗ್?
100 ವರ್ಷ ಹಿಂದೆ ಅಂಗಡಿ.
100 ವರ್ಷ. ಓಹೋ, ತುಂಬ ಹಳೇದು, ಈ ಥರ ನೋಡಿಲ್ಲ ಅದಕ್ಕೆ.
ಹಾ ಹೌದು, ಇದೆಲ್ಲ ಆವಾಗಿದ್ದೆ ಇದು ತೂಕದ್ದು ಇದು ಇದೆಲ್ಲ. ಈಗ ಎಲೆಕ್ಟ್ರಾನಿಕ್ಸ್ ತಂದಿರೋದು.
ಇದೇನಕ್ಕೆ ಇದು ಮಾಡ್ತಾ ಇದ್ದೀವಿ ಸರ್?
ವೇಯ್ ಮಾಡ್ತಿದ್ರು ಆವಾಗೆಲ್ಲ. ಈಗೆಲ್ಲ ಫುಲ್ ಬ್ಯಾಗ್ ಅಕ್ಕಿ ತಕೊಂಡು ಹೋಗ್ತಾರಲ್ಲ, ಆವಾಗ 5 kg, 10 kg, 15 kg ಹೀಗೆ ತಕೊಂಡು ಹೋಗ್ತಾ ಇದ್ರು.
ಹಾಂ ಹಾಂ.
ಆವಾಗ ಇದರಲ್ಲೇ ವೇಯ್ ಮಾಡಿ.
ಓ, ತುಂಬ ಬಲ್ಕಾಗಿ ಇದು ಮಾಡೋದಕ್ಕೆ ಇದು ಮಾಡ್ತಿದ್ದೀರಾ?
ಆವಾಗ ಬಲ್ಕ್ ಪರ್ಚೇಸ್ ಮಾಡ್ತಿರ್ಲಿಲ್ಲ. ಇವಾಗ ಎಲ್ಲರೂ ಫುಲ್ ಬ್ಯಾಗ್ ತಕೊಂಡು ಹೋಗ್ಬಿಡ್ತಾರೆ.
ಓಕೆ.
ಇದರಲ್ಲಿ ಏನು ವೇಯ್ ಮಾಡಬೇಕಾಗಿಲ್ಲ ಅಂತ. ನೀವೆಲ್ಲಿಂದ?
ಇಲ್ಲ, ಮೈಸೂರಿನ.
ಹೌದಾ, ಇಲ್ಲಿ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ತೃಪ್ತಿ ಇರೋದು ಅದು.
ಹಾಂ, ಅಲ್ಲಿದ್ದೀರಿ.
ಆ ಚಕ್ಡಿ
ಅದು ಎಲೆಕ್ಟ್ರಾನಿಕ್, ಅದು ಇದೆ, ಅದು ಮೊದಲಿದ್ದು.
ಅದು ತುಂಬ ಉದ್ದ ಇದೆಯಲ್ಲ ಅದು,
ಹಾಂ, ಅದರಲ್ಲಿ ಸ್ವಲ್ಪ 1 kg 2 kg ಅಷ್ಟು ತೂಕ ಮಾಡ್ತಾರೆ.
ಅಂದರೆ ಚಿಕ್ಕ ಚಿಕ್ಕ ತೂಕ ಮಾಡೋದಕ್ಕೆ.
ಹಾಂ, ಈಗ 1 kg ಈರುಳ್ಳಿ ಹಾಗೆ ಎಲ್ಲ.
ಹಾಂ, ಇದು ಮರದ ಹಲಗೆಯಿಂದ ಮಾಡಿರೋದು ಒಳಗಡೆ, ಅಂದರೆ ಅಟ್ಟ ಟೈಪ್ ಅದು.
ಹೌದು ಹೌದು. ಹಾಂ, ಇದು ಸೀಲಿಂಗ್ ಎಲ್ಲ ಮರದ್ದೇ ಎಲ್ಲ.
ಹಾಂ ಹಾಂ,
ಮೇಲೆ ಅಟ್ಟ ಥರ ಇದೆ.
ಮೇಲೆ ಅಟ್ಟ ಇದೆ.
ಹಾಂ,
ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಆಮೇಲೆ ಇಷ್ಟು ಹಳತ್ತು ಯಾವುದಿಲ್ಲ ಅನ್ಸುತ್ತೆ.
ಅಂದರೆ ಈ ಲೈನಲ್ಲಿ ಒಂದು ಸ್ವಲ್ಪ ಇದೆಯಲ್ಲ.
ಆ ಲೈನಲ್ಲಿ ಏನು ತುಂಬ ಹಳತ್ತೆಲ್ಲ ಅಲ್ಲ. ಆ ಬಿಲ್ಡಿಂಗ್ ಅಲ್ಲಿ ಉಂಟಲ್ಲ ಲಾಸ್ಟ್ ಅಲ್ಲ, ಅದೊಂದು ಬಿಲ್ಡಿಂಗ್ ಸ್ವಲ್ಪ ಹಳತ್ತು.
ಹಾಂ, ಹಳೇದು ಎಲ್ಲ 100 ವರ್ಷದ ಮೇಲಿದೆ.
ಹಾಂ, ಅಲ್ಲ, ಆ ಬಿಲ್ಡಿಂಗ್ ಅಷ್ಟು ಹಳತ್ತಲ್ವಾ ಅಂತ ಇರ್ಬೋದು ಆ ಬಿಲ್ಡಿಂಗ್.
ಹ್ಞೂ ಹ್ಞೂ.
ಮತ್ತೆ ಎಲ್ಲ ಹೊಸದಾಗಿರೋದು ಮೇಲೆ ಅಲ್ಲಿ ಎಲ್ಲ.
ಇದೊಂದೇ ತುಂಬ ಯುನೀಕಾಗಿ ಕಾಣಿಸುತ್ತೆ
ಅಂದರೆ ಮತ್ತೆ ಕೆಲವರೆಲ್ಲ ಸ್ವಲ್ಪ ಆಲ್ಟ್ರ್ ಮಾಡಿದರು, ಇದು ಮಾಡಿದ್ರು.
ಇದು. ಮತ್ತು ಇಲ್ಲಿನ ನಿಶಬ್ದತೆಯಲ್ಲಿ ಸ್ವಲ್ಪ ಗಂಟೆಯ ಶಬ್ದ ಕೇಳಿಸುತ್ತೆ. ಆ ಶಬ್ದನ ಹುಡುಕುತ್ತಾ ನಾನು ಅಲ್ಲಿನ ಮೂಲ ದೇವಸ್ಥಾನಕ್ಕೆ ತಲುಪ್ತೆ.
ಇಲ್ಲಿ ನೀವು ಬಸ್ರಿಕಟ್ಟೆಯಲ್ಲಿ ಅಥವಾ ಮಲೆನಾಡಿನ ಯಾವುದೇ ಜಾಗದಿಂದನಾದರೂ ಒಂದು ವಿಷಯ ನಿಮಗೆ ಎಲ್ಲ ಜಾಗ ಕಡೆಯಿಂದನೂ ಕಾಣಿಸುತ್ತೆ, ಅದುವೇ ಈ ಸುಂದರವಾದ ವೆಸ್ಟರ್ನ್ ಘಾಟ್ಸ್. ಈ ಘಾಟ್ಸ್ನ ಪೀಕ್ಸ್ 5000 ಫೀಟ್ಗಿಂತನೂ ಜಾಸ್ತಿ ಇದೆ. ಅದರಲ್ಲೂ ಈ ಪೀಕ್ಸ್ನ ಹತ್ತಿರದಿಂದ ನಿಂತು ನೋಡುವಾಗ ಅದರ ಸೆಳೆತದಿಂದ ಹೊರಗಡೆ ಬರೋದು ತುಂಬಾ ಕಷ್ಟ. ಅದು ಬೆಳಗ್ಗೆ, ಮಧ್ಯಾಹ್ನ ಅಥವಾ ರಾತ್ರಿ. ಈ ಪೀಕ್ಸ್ ಎಲ್ಲ ಟೈಮ್ನಲ್ಲೂ ಬೇರೆ ರೀತಿಯಲ್ಲಿ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಈ ವೆಸ್ಟರ್ನ್ ಘಾಟ್ಸ್ಗಳನ್ನ ಎತ್ತರ ನೋಡ್ತಾ ಒಂದು ನಿಮಗೆ ಅರ್ಥ ಆಗುತ್ತೆ, ಇಲ್ಲಿನ ವೆದರ್ ತುಂಬಾ ಪರ್ಫೆಕ್ಟ್ ಆಗಿದೆ ಅಂತ. ಆ ಕಾರಣಕ್ಕೆ ಇಲ್ಲಿನ ಜನರು ಮುಖ್ಯವಾಗಿ ಕಾಫಿ ಬೆಳೆಯುತ್ತಾರೆ. ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ಮಾತ್ರ. ನನ್ನ ಲೈಫ್ನೆಲ್ಲ ಇಷ್ಟು ದೊಡ್ಡ ಕಾಫಿ ತೋಟ ನೋಡೇ ಇರಲಿಲ್ಲ. ಸಿಕ್ಕಾಪಟ್ಟೆ ದೊಡ್ಡ ತೋಟ ಮತ್ತು ತುಂಬಾ ಚೆನ್ನಾಗಿದೆ. ಇಲ್ಲಿ ಆ ಥರ ಅಂದರೆ ಒಂದು ಮನೆ ಇಲ್ಲಿ ಅಂದರೆ ಇನ್ನೊಂದು ಮನೆ ಇಲ್ಲಿರುತ್ತೆ. ಒಂದು ಮನೆಯಿಂದ ಒಂದು ಮನೆಗೆ 1ರಿಂದ 2 ಕಿಲೋಮೀಟ್ರ್ ದೂರ ನಡಿಬೇಕು. ತುಂಬಾ ಬ್ಯೂಟಿಫುಲ್ ಆಗಿದೆ ಮಾತ್ರ. ಆ ಪಕ್ಷಿ ಸೌಂಡು, ಫಾಲ್ಸು, ಒಂದೊಂದು ಎಸ್ಟೇಟಲ್ಲೂ ಒಂದೊಂದು ಥರ ಫಾಲ್ಸ್ ಇದೆ. ಒಂದೊಂದು ಫಾಲ್ಸು ಕೂಡ ಎಷ್ಟು ಸುಂದರವಾಗಿದೆ ಅಂದರೆ ತುಂಬಾ ಸುಂದರವಾಗಿದೆ ಮಾತ್ರ ನೋಡೋದಕ್ಕೆ. ನನಗನ್ಸುತ್ತೆ ಒಂದೊಂದ್ಸಲ ಎಲ್ಲೋ ನಾನು ಕನಸಲ್ಲಿದ್ದೀನ ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿದೆ ಮಾತ್ರ ಇದು. ರಿಯಲಿ ಇದು ಅನ್ಮ್ಯಾಚಡ್ ಎಕ್ಸ್ಪೀರಿಯನ್ಸ್ ಇದು. ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ಇಲ್ಲಿನ ಎಸ್ಟೇಟ್ನಲ್ಲಿರುವ ಈ ಫಾಲ್ಸ್ಗಳು ಬರೀ ಒಂದು ಅಥವಾ ಎರಡಲ್ಲ, ಸುಮಾರು 100ಕ್ಕೂ ಹೆಚ್ಚು ಸುಂದರವಾದ ಫಾಲ್ಸ್ಗಳಿದೆ. ಇದು ಪೂರ್ತಿ ರೀತಿಯಲ್ಲಿ ನೇಚರ್ನ ಕೈ ಚಳಕ. ಇದು ನೋಡ್ತಾರೆ ಒಂದನ್ಸುತ್ತೆ ಯಾರೋ ಮ್ಯಾನ್ ಮೇಡ್ ಮಾಡಿರೋ ಥರ ಕಾಣಿಸ್ತದೆ ಇದು, ಸ್ಟೆಪ್ಸ್ ಎಲ್ಲ ಇದೆಯಲ್ಲ ಆ ಥರ. ಬಟ್ ಇದು ನಿಜಕ್ಕೂ ನ್ಯಾಚುರಲಿ ಕ್ರೇವ್ ಆಗಿರೋದು ಇದು. ಅಲ್ಲಿ ಕಾಣಿಸ್ತಾ ಇರೋದು ನನ್ನ ಹಿಂದೆ ಗುಹೆ, ಅದು ಆ ಗುಹೆ ಒಳಗಡೆಯಿಂದ ಬರ್ತಾ ಇದೆ. ಬಟ್ ಅದು ಎಲ್ಲಿಂದ ಬರ್ತದೆ ಅಂತ ಇಂದಿಗೂ ಯಾರಿಗೂ ಗೊತ್ತಿಲ್ಲ.
ಸ್ವಲ್ಪ ದೂರ ಫಾಲ್ಸ್ನಿಂದ ಹೊರಗಡೆ ಬಂದಾಗ ಒಂದು ಎಸ್ಟೇಟ್ನ ಮನೆಗೆ ಹೋಗೋದಕ್ಕೆ ನನಗೆ ಅವಕಾಶ ಸಿಗುತ್ತೆ.
ಏಯ್ ಬೈಲಿ.
ಏನು ಹೆಸರು ಇರೋದು?
ರೂಬಿ.
ರೂಬಿ.
ಆ ಕೊನೆ ಆ ಥರ ಬರುತ್ತೆ ಮರದಲ್ಲಿ.
ಹಾಂ,
ಅದನ್ನು ತೆಗೆದ್ಬಿಟ್ಟು ಈಗ ಇದು ಮಾಡಿ ಈ ಮಿಷಿನಿಗೆ ಹಾಕ್ತೀವಿ.
Okay okay.
ಮಿಷಿನಿಗೆ ಹಾಕಿದಾಗ ಈ ಥರ ಬರುತ್ತೆ ಅದು.
ಹಾಂ ಹಾಂ ಹಾಂ
ಇದನ್ನು ಮತ್ತೆ ಕ್ಲೀನ್ ಮಾಡಿಬಿಟ್ಟು ಒಲೆ ಇದೆ, ಈ ಹಂಡೆ ಒಳಗೆ ಹಾಕ್ಬಿಟ್ಟು ಇದು ಕಲರ್ ಬರುತ್ತೆ, ನಾವು ನ್ಯಾಚುರಲ್ ಕಲರು
ಓಕೆ. ಓ ಓಕೆ. ಹಾಂ.
ಮರದ ತೆಪ್ಪೆ ಇದನ್ನೆಲ್ಲ ಹಾಕ್ಬಿಟ್ಟು ಬಣ್ಣ ಇದು ಮಾಡಿ ಇದನ್ನು ಒಣಗಿಸ್ತೀವಿ. ಆ ಬಣ್ಣ ಇರುತ್ತಲ್ಲ ನೋಡಿ, ಇದು ಕಲ್ಲರು.
ಓ ಓಕೆ.
ಈ ಕಲ್ಲರ್ ಹಾಕಿ ಬೇಯಿಸಿದಾಗ ಅದು ಬಣ್ಣ ಕೆಂಪು ಬಣ್ಣ ಬರುತ್ತೆ ನೋಡಿ, ಈ ಥರ ಕಲರ್ ಬರುತ್ತೆ.
ಹಾಂ ಹಾಂ ಓಕೆ.
ಈ ಕಲರ್ ಬರುತ್ತೆ.
ಇದಿದೆಯಲ್ಲ, ಇದು ಇನ್ನೂ ಹತ್ತಿರ ಬರಬೇಕು.
ಹ್ಞೂ ಹ್ಞೂ ಓಕೆ.
ಇದು ದೂರ ಬಂದಷ್ಟು ಫಸಲು ಕಡಿಮೆ. ಇನ್ನೂ ಹತ್ತಿರ ಬರಬೇಕು, ಇಷ್ಟಿಷ್ಟೇ ಗ್ಯಾಪ್ ಇರಬೇಕು, 1 ಇಂಚು ಇಷ್ಟು ಗ್ಯಾಪ್ ಇರಬೇಕು. ಕೈ ಹಾಕಿ ಕುಯ್ಲಿಕ್ಕೆ ಆಗಬಾರ್ದು, ಆ ಟೈಪ್ ಈ ಟೈಪ್ ಬರ್ಬೇಕು ನೋಡಿ. ಅವಾಗ ಚೆನ್ನಾಗಿ ಕ್ರಾಪ್ ಇದೆ ಅಂತ. ಇದರಲ್ಲಿ ಭಾರಿ ಅಂತಲ್ಲ, ಒಂದು ಮಧ್ಯಮ ಪ್ರಮಾಣದ ಕ್ರಾಪ್ ಇದೆ ಇದರಲ್ಲೆಲ್ಲ. ಇದು ಕುಯ್ಲಿಕ್ಕೆ ಈಗ ರೆಡಿಯಾಗಿದೆ. ಇದು ಮತ್ತು ಫುಲ್ ಹಣ್ಣಾದ್ಮೇಲೆ ಕುಯ್ದರೂ ನಮಗೆ ಔಟನ್ನು ಸ್ವಲ್ಪ ಕಡಿಮೆ ಬರ್ತದೆ. ಈ ರೀತಿ ಕುಯ್ದರೆ ನಿಮಗೆ ತೂಕ ಚೆನ್ನಾಗಿ ಬರ್ತದೆ. ಹಣ್ಣು ಕಾಯಿ ಹಣ್ಣು ಕಾಯಿ ಮಿಕ್ಸ್ ಮಾಡಿ ಕುಯ್ದರೆ ಒಳ್ಳೆ ಇಳುವರಿ.
ಕರ್ನಾಟಕದ ಕಾಫಿ ಅದರ ಟೇಸ್ಟ್ ಮತ್ತು ಕ್ವಾಲಿಟಿಗೆ ವರ್ಲ್ಡ್ ಫೇಮಸ್ ಆಗಿದೆ. ಇಲ್ಲಿ ಒಂದೇ ವರ್ಷಕ್ಕೆ 3 ಲಕ್ಷ ಟನ್ಗಿಂತ ಹೆಚ್ಚು ಕಾಫಿ ಪ್ರೊಡ್ಯೂಸ್ ಆಗುತ್ತೆ. ನಿಮಗೆ ಅರ್ಥ ಆಗುತ್ತೆ ಎಷ್ಟು ಫೇಮಸ್ ಇಲ್ಲಿನ ಕಾಫಿ. ಇದು ಕಟೌಟ್ ಟೈಮ್ ಅನಿಸುತ್ತೆ ಅದು.
ಹೌದು, ಈ ಸೀಸನ್ ಇದು. ಈ ಹಣ್ಣು ಇದನ್ನು ಒಟ್ಟು ಇದನ್ನು ಆ ಥರ ಹಾಕ್ಬಿಟ್ಟು ಒಣಗಿಸಿ
ಓಕೆ
ಆ ನಂತರ ಅದನ್ನು ಬ್ಯಾಗ್ ಮಾಡಿ ಕೊಡೋದು, ನಾವು ಮಾರ್ಕೆಟಿಗೆ ಕಳಿಸೋದು. ಇದು ಬೀಜ.
ಓಕೆ.
ಇದರಲ್ಲಿ ಮಾಯಿಶ್ಚರು ನಮಗೆ 13% ಇರಬೇಕು
ಹ್ಞೂ ಹ್ಞೂ ಹ್ಞೂ.
ಮಾಯಿಶ್ಚರ್. 13% ಇದ್ದಾಗ ಅದು ಫುಲ್ ಡ್ರೈ ಆಯಿತು ಅಂತ.
ಅಂದರೆ ಇದು ಗ್ರೀನ್ ಇದೆಯಲ್ಲ, ಇದು ಆ್ಯಕ್ಚುಲಿ ಕಾಫಿ ಕಲರ್, ಅಂದರೆ ಮೆರೂನ್ ಬ್ರೌನ್ ಕಲರ್.
ಇಲ್ಲ, ಇದನ್ನು ನೆಕ್ಸ್ಟು ಈ ಥರ ಆ ಥರದ್ದನ್ನು ಹಲ್ಲಿಂಗ್ ಅಂತ ಮಾಡ್ತಾರೆ.
ಹಾಂ
ಹಲ್ಲಿಂಗ್ ಅಂತ ಮಾಡಿ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಮಾಡಿ ಇದರಲ್ಲಿ ಕ್ವಾಲಿಟಿ ವೈಸ್ ಮಾಡ್ತಾರೆ.
ಹಾಂ. ಓಕೆ
ಅದಕ್ಕೆ ಕ್ಯೂರಿಂಗ್ ವರ್ಕ್ಸ್ ಅಂತಲೇ ಸಪ್ರೇಟ್ ಇದೆ ಇರುತ್ತೆ.
ಓಕೆ. ಹಾಂ.
ಅಲ್ಲಿ ಮಾಡಿಬಿಟ್ಟು ಆಮೇಲೆ ಇದನ್ನು ಗ್ರೇಡಿಂಗ್ ಎಲ್ಲ ಮಾಡಿಬಿಟ್ಟು ಇದನ್ನು ರೋಸ್ಟ್ ಮಾಡ್ತಾರೆ.
ಓಕೆ. ಹಾಂ, ಕರೆಕ್ಟು.
ಇದನ್ನು ರೋಸ್ಟ್ ಮಾಡಿ ಇದು ಬ್ರೌನಿಷ್ ಬಣ್ಣಕ್ಕೆ ಬರಬೇಕು ರೋಸ್ಟಾಗಿ. ಆ ನಂತರ ಅದನ್ನ ಪೌಡ್ರ್ ಮಾಡೋದು.
ಓಕೆ, ಇಷ್ಟೊಂದು ಸ್ಟೇಜ್ ಇದೆ ಅದರಲ್ಲಿ.
ಹಾಂ, ಸ್ಟೇಜ್ ಇದೆ. ಮತ್ತು ಇದು ಕಾಫಿದೆ ನಿಮಗೆ ತುಂಬ ಇದೆ ಅದರಲ್ಲಿ.
ಹ್ಞೂ ಹ್ಞೂ.
ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಬ್ಯಾರಿಸ್ಟಾ ಚಾಂಪಿಯನ್ಶಿಪ್ ಅಂತ ಎಲ್ಲ ಕಾಂಪಿಟೇಷನ್ಸ್ ಎಲ್ಲ ಇದೆ. ನಿಮಗೆ ಯಾವುದು ಟೇಸ್ಟ್ ಅವ್ರದ್ದೇ ಒಂದು ಕಪ್ ಟೇಸ್ಟ್ ಅಂತ ಮಾಡ್ತಾರೆ. ಅದು ಯಾವ ಥರ ಬರುತ್ತೆ ಏನು ಅಂತ ಅನ್ನೋ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ ಕಾಫಿದು.
ಓಕೆ.
ಈಗ ಕೆಲವ್ರ ತೋಟದಲ್ಲಿ ಅವ್ರ ತೋಟ ಚೆನ್ನಾಗಿ ಮೇಂಟೈನ್ ಮಾಡಿ ಆರ್ಗ್ಯಾನಿಕ್ಕು ಫರ್ಟಿಲೈಸರ್ಸ್ ಎಲ್ಲ ಕೊಟ್ಟು, ಆಮೇಲೆ ಎಲಿವೇಶನ್ ಜಾಸ್ತಿ ಇರಲಿ.
ಹ್ಞೂ ಹ್ಞೂ.
ಎಲಿವೇಶನ್ ನಮ್ಮದೆಲ್ಲ ಜಾಸ್ತಿ, ನಮ್ಗೆ ಈ ಕಾಫಿ ಬರಲ್ಲ ಇದು ಜಾಸ್ತಿ.
ಯಾವುದು ಅರೇಬಿಕಾ?
ಅರೇಬಿಕಾ ಅಲ್ಲ, ರೋಬಸ್ಟಾ ಬರಲ್ಲ ನಮ್ಮದೆಲ್ಲ.
ರೋಬಸ್ಟ.
ಆ್ಯಕ್ಚುಲಿ ಅರೇಬಿಕಾ ಬೆಲ್ಟ್ ಇದು, ಎಲಿವೇಶನ್ ಜಾಸ್ತಿ ಇದೆ ಅಂತ.
ಓಹೋ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಇರೋದೆಲ್ಲ ಅರೇಬಿಕಾನಾ?
ಅರೇಬಿಕಾ ಅಲ್ಲ, ರೋಬಸ್ಟಾನೂ ಇದೆ, ರೋಬಸ್ಟಾನೂ ಇದೆ.
ಹ್ಞೂ, ರೋಬಸ್ಟನೇ. ಅಂದರೆ ಎಲಿವೇಶನ್ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇರುತ್ತೆ?
ಅಂದರೆ ನಿಮಗೆ ಈಗ 2500 ಮೇಲಿದ್ದರೆ ಎಲಿವೇಶನ್ನು ನಿಮಗೆ ಅರೇಬಿಕಾ ಬರುತ್ತೆ.
ಓಕೆ.
ಅದಕ್ಕಿಂತ ಕಡಿಮೆ ಎಲಿವೇಶನ್ನಲ್ಲಿ ಇದು ಬರುತ್ತೆ, ರೋಬಸ್ಟಾ ಬರುತ್ತೆ.
ಓ.
ಇದು ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ನಮ್ಮದೆಲ್ಲ ಈಗ ನೋಡಿ ಗುಡ್ಡಗಾಡು ಜಾಸ್ತಿ.
ಹ್ಞೂ ಹ್ಞೂ.
ಇಲ್ಲಿ ನೋಡಿದ್ರಲ್ಲ, ಈಗ ಮೇಲಿಂದ ನೀವು ಡೌನಲ್ಲೇ ಬಂದ್ರಿ, ಹೌದಾ?
ಹೌದು, ತುಂಬ ಸ್ಟೀಪ್ ಇದೆ.
ಹಾಂ, ಈಗ ಸ್ವಲ್ಪ ಲೆವೆಲ್ ಇರೋ ಜಾಗಗಳಲ್ಲಿ ಅಂತಲ್ಲೆಲ್ಲ ಅರೇಬಿಕಾ ಲೆವೆಲ್ ಇರೋ ಜಾಗದಲ್ಲಿ ಇದು ಚೆನ್ನಾಗಿ ಬರುತ್ತೆ. ಈ ಗುಡ್ಡಗಾಡು ಪ್ರದೇಶದಲ್ಲಿ ಈಗ ನೀವು ಇಲ್ಲಿ ಚಿಕ್ಕಮಗಳೂರು ಕಡೆ ಹೋದರೆ ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ ಎಲ್ಲ ಇದೆಯಲ್ಲ, ಆ ಏರಿಯಾದಲ್ಲೆಲ್ಲ ಅರೇಬಿಕಾ ಬರುತ್ತೆ ಚೆನ್ನಾಗಿ,
ಹ್ಞೂ ಹ್ಞೂ ಹ್ಞೂ. ಓಕೆ, ತುಂಬ ಹೈಟಲ್ಲಿದೆ.
ಹೈಟಲ್ಲಿದೆ. ಆಮೇಲೆ ಅರೇಬಿಕಾಕ್ಕೆ ನಾವು ಫ್ಲವರಿಂಗಿಗೆ ನೀರು ಹೊಡಿಯಲ್ಲ,
ಹ್ಞೂ. ಮತ್ತು
ಅದು ನ್ಯಾಚುರಲ್ಲಾಗಿ ಫ್ಲವರಿಂಗ್ ಆಗುತ್ತೆ. ಈ ಫಸ್ಟು ಮಳೆ ಏನು ಬರುತ್ತೆ, ಹಾಂ, ಅದರಿಂದನೇ.
ಓ, ಅದು ಓಕೆ. ಸೊ ಅದರಿಂದನೇ.
ಆಮೇಲೆ ಈ ಇಬ್ಬನಿ ಬೀಳುತ್ತಲ್ಲ, ಇಬ್ಬನಿ ಬಿದ್ದಿದ್ದು ಇದಕ್ಕೆ ಹಾಂ ಸಾಕು, ಹೂವು ಇದಾಗಿ ಪಾಲಿನೇಷನ್ ಆಗುತ್ತೆ.
ಹಾಂ ಹಾಂ. ಅಷ್ಟೇ ಸಾಕು ಅದು.
ಬಟ್ ಇದಕ್ಕೇನು ಅಂದರೆ ನಾವು ನೀರು ಹೊಡಿಬೇಕಾಗತ್ತೆ.
ಹ್ಞೂ
ಇದಕ್ಕೆ ಸ್ಪ್ರಿಂಕ್ಲರ್ ಮಾಡಿಬಿಟ್ಟು ನೀರು ಹಾಯಿಸ್ಬಿಟ್ಟು ಒಂದು ಸರಿ ಏನು ಅಂದರೆ ನಾವು ಫಸ್ಟು ಗಿಡ ಮೊಗ್ಗು ಬರಲಿಕ್ಕೆ ಅಂತ ಒಂದು ಸರಿ ನೀರು ಕೊಡ್ತೀವಿ. ಅದಾಗಿ ಒಂದು 12 to 15 ಡೇಸಲ್ಲಿ ಹೂವೆಲ್ಲ ಅರಳಿಬಿಟ್ಟು ಇದಾಗುತ್ತೆ. ಆಮೇಲೆ ಸೆಟ್ಟಾಗಲಿಕ್ಕೆ ಅಂತ ಮತ್ತೆ ಹೂ ಸೆಟ್ಟಾಗಲಿಕ್ಕೆ ಅಂತ ಮತ್ತೆ ಇನ್ನೊಂದು ರೌಂಡ್ ಕೊಡ್ತೀವಿ. ಯಾಕೆಂದರೆ ಕೆಲವೆಲ್ಲ ಹೂ ಅರಳಿರಲ್ಲ, ಅದಕ್ಕೆ ನೀರು ಕಮ್ಮಿ ಆಗಿದ್ದು ಈ ಥರ ಆಗಿರುತ್ತೆ.
ಹ್ಞೂ
ಆವಾಗ ಎರಡನೇ ರೌಂಡ್ ಕೊಟ್ಟಾಗ ಬ್ಯಾಕಿಂಗ್ ಅಂತ, ಆವಾಗ ಮತ್ತೆಲ್ಲ ಸೆಟ್ಟಾಗಿ ಮತ್ತೆ ಚೆನ್ನಾಗಿ ಬರುತ್ತೆ, ಹೂವು ಇದು ಬರುತ್ತೆ. ಹಾಗೆ
ಇದು ರೋಬಸ್ಟ ಅಂತ, ಅರೇಬಿಕಾ ಅಂತ ಇದು. ಇದು ಸ್ವಲ್ಪ ಫಸ್ಟ್ ಕ್ವಾಲಿಟಿ ಕಾಫಿ ಇದು. ಅದು ರೋಬಸ್ಟ. ಈ ಸಲ ಅದಕ್ಕೂ ಇದಕ್ಕೆಲ್ಲ ರೇಟ್ ಡಿಫ್ರೆನ್ಸ್ ಏನು ಭಾರಿ ಇಲ್ಲ.
ಹ್ಞೂ ಅದು ಹೆಂಗೆ ಫೈಂಡ್ ಔಟ್ ಮಾಡೋದು? ಹಾಂ
ಫೈಂಡ್ ಔಟ್ ಮಾಡೋದಂದ್ರೆ ಎಲೆನೇ ಸಣ್ಣ ಇದು ನೋಡಿ, ಎಲೆ ಸಣ್ಣ. ಹೌದು, ಅದಕ್ಕೂ ಇದಕ್ಕೂ ಎಲೆ ನೋಡಿ,
ಹಾಂ ಹಾಂ
ಎಲೆ ಭಾರಿ ಹೆಚ್ಚು, ಇದು ಭಾರಿ ದೊಡ್ಡ ಬರುತ್ತೆ.
ಇದು ರೋಬಸ್ಟಾನ?
ಹೌದಾ? ಇದು ರೋಬಸ್ಟ, ಇದು ರೋಬಸ್ಟ ದೊಡ್ಡ ಇರೋದು, ಇದು ಅರೇಬಿಕಾ.
ಇದು ದೊಡ್ಡ ಇರೋದು. ಹಾಂ ಹಾಂ
ನಮಗೆ ನಮ್ಮ ಮೇಯ್ನು ಪ್ರಾಬ್ಲಮ್ ಅಂದರೆ ಮಳೆಗಾಲದಲ್ಲಿ ಎಲೆಕ್ಟ್ರಿಸಿಟಿ ಇರಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ಮಳೆ ಗಾಳಿ ಅಂತ ಭಾರಿ ಪ್ರಾಬ್ಲಮ್ ಇರುತ್ತೆ. ನಮ್ಮದು ಟರ್ಬೈನ್, ನಮ್ಮ ಎಲೆಕ್ಟ್ರಿಸಿಟಿ ನಮಗೇನು ಬೇಕಾಗುತ್ತೆ ನಮ್ಮ ಮನೆಗೆ ಅದನ್ನು ನಾವಿಲ್ಲೇ ಪ್ರೊಡಕ್ಷನ್ ಮಾಡ್ಕೊಳ್ತೀವಿ.
ಹಾಂ ಹಾಂ.
ನೀರನ್ನು ಇದ್ರ ತಂದುಬಿಟ್ಟು ಟರ್ಬೈನ್ ರನ್ ಆಗುತ್ತೆ, ಹಾಗೆ ಇದರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ. ನಮ್ಮ 3-4 ಮಂತ್ಸು ನಾವು ಈ ರೈನಿ ಸೀಸನ್ನಲ್ಲಿ ನಾವು ಇದನ್ನೇ ಯೂಸ್ ಮಾಡೋದು.
ಇದನ್ನು ನೋಡೋದಕ್ಕೆ ಒಂದು ಹಳ್ಳಿ ಆದರೂ ಒಳಗಡೆ ತುಂಬ ಇನ್ನೋವೇಟಿವ್ ಆಗಿದೆ. ಇಲ್ಲಿನ ಹೈಡ್ರೋ ಪವರ್ನ ಬಳಕೆ ನೋಡಿ ಅರ್ಥ ಆಗ್ತಾ ಇಲ್ಲ, ಇದನ್ನು ನಾನು ಒಂದು ಹಳೆಯ ಹಳ್ಳಿ ಅಂತ ಕರಿಬೇಕಾ ಅಥವಾ ಹೊಸದು ಅಂತ. ಹಾಗೆ ಬರೀ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಮಾತ್ರ ಅಲ್ಲ, ಜೊತೆಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಾಗ ಅದಕ್ಕೂ ಒಂದು ಸೊಲ್ಯೂಷನ್ ಇಲ್ಲಿ ಇದೆ.
ಹಾಂ, ಬಂದ್ರು.
ಈ ಥರ ನಾನು ಸಿಗ್ನಲ್ ಕೊಡೋದು.
ಹಂಗೆ ಕರೆದು ಸೈ, ಬೇರೆ ಯಾರು ಬರಲ್ಲ, ಅವರೇ ಬರ್ತಾರೆ. ಅವಾಗ ನಮ್ಮನೆ ಕರೆದಿಲ್ಲ ಅಂತ ಗೊತ್ತಾಗುತ್ತೆ.
ಅದೇನು ಗೊತ್ತಾ, ನಾವು ದೂರದಲ್ಲಿದ್ದಾಗ ನಾವು ಇಲ್ಲಿಂದ ಒಂದು 3/4 ಕಿಲೋಮೀಟ್ರ್ ಆಗ್ತದೆ ನಮ್ಮ ತೋಟ.
ಇನ್ನೊಂದ್ಸಲ ಕರೀರಿ ಅಂದ್ರ.
ಹಾಂ
ಅಲ್ಲಿಂದ ಕರಿಬೇಕಾ, ನಾವು ಅಲ್ಲಿಂದ ತೋಟಕ್ಕೆ ವಾಪಸ್ ಬರ್ಬೇಕಾರೆ ಇದೇ ಸಿಗ್ನಲ್ಲು.
ಹಾಂ, ಇದೇ ಸಿಗ್ನಲ್ ಆಗ.
ನಮ್ಮ ಮೊಬೈಲ್ ತಗೊಂಡೋಗಲ್ಲ ಊಟಕ್ಕೆಲ್ಲ ಟೈಮಿಗೆ ಇವ್ರು ಕರೆದು ಕೊಡ್ತಾರೆ, ನಾವು ಬರ್ತೀವಿ.
ಓಕೆ, ತುಂಬ ಚೆನ್ನಾಗಿದೆ ಅದು.
ಹಾಂ,
ಮತ್ತು ಅಷ್ಟೇ, ಇಲ್ಲಿನ ತೋಟ ನೋಡೋದ್ರ ಜೊತೆಗೆ ಇಲ್ಲಿನ ಕಾಫಿ ಕುಡಿಯೋ ಅದೃಷ್ಟ ಕೂಡ ನನಗೆ ಸಿಕ್ತು.
ಬಾಳೆಹಣ್ಣು ಮಗನ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕಾಫಿ ಟೇಸ್ಟ್ನ ಎಂಜಾಯ್ ಮಾಡ್ತಾ ನಾವು ತುಂಬ ಸಮಯ ಮಾತಾಡಿದ್ವಿ. ಹಾಗೆ ಒಂದೊಳ್ಳೆ ಸಮಯ ಕಳೆದು ನಾನು ಹೋದೆ ನನಗೆ ನಾನು ಮಾಡಿದ್ದ ಪ್ರಾಮಿಸನ್ನು ಫುಲ್ಫಿಲ್ ಮಾಡೋದಕ್ಕೆ. ಬಸ್ರಿಕಟ್ಟೆಗೆ ಬಂದಿನ ನನ್ನ ಎದುರುಗಡೆ ಇರುವ ಈ ಬೆಟ್ಟದ ತುದಿಯನ್ನು ನೋಡಿದ್ದೆ. ಅವತ್ತೇ ನಾನು ನನಗೆ ಪ್ರಾಮಿಸ್ ಮಾಡಿದ್ದೆ, ಖಂಡಿತ ಒಂದಿನ ಅಲ್ಲಿಗೆ ಹೋಗ್ತೀನಿ ಅಂತ. ಆ ಒಂದಿನ ಇವತ್ತು.
ಆ ಒಂದಿನ ಇವತ್ತು ನಾ ಬಸ್ ಸ್ಟ್ಯಾಂಡ್ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಹೋಗ್ತಾ ಇದ್ದೀನಿ ಆ ತುದಿಗೆ ನೋಡೋದಕ್ಕೆ ಹೆಂಗೆ ಕಾಣಿಸುತ್ತೆ ಅಂತ. ಬಟ್ ಒಂದಂತೂ ನಂಗೆ ನಿಜ ಗೊತ್ತಿದೆ, ಮೇಲೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಯಾಕಂದರೆ ಕೆಳಗಡೆಯಿಂದನೇ ಅಷ್ಟೊಂದು ಸೂಪರಾಗಿ ಕಾಣಿಸ್ತಾ ಇದೆ ಅದು. ಮೇಲಂತೂ ನಂಗೆ ಖಂಡಿತ. ಸೊ ನಡೀರಿ ನೋಡೋಣ ಮೇಲೆ ತುದಿಗೆ ರೀಚ್ ಆಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ.
ಹಾಗೆ ನನಗೆ ಅನ್ನಿಸ್ತಿತ್ತು, ಯಾರಾದರೂ ನನ್ನ ಜೊತೆ ಜಾಯ್ನ್ ಆದರೆ ಚೆನ್ನಾಗಿರುತ್ತೆ ಅಂತ. ಮತ್ತು ನನಗೆ ಸಿಕ್ಕಿದ್ರು ಒಬ್ಬರು ಲೋಕಲ್ ಫ್ರೆಂಡ್.
ತುದಿ ಕಾಣಿಸ್ತಾ ಇದೆಯಲ್ಲ, ಆ ತುದಿ ತನಕ ಹೋಗ್ಬೇಕು ಈಗ. ಬ್ರದರ್, ಇನ್ನೂ ಎಷ್ಟು ದೂರ ಇದೆ?
7 ಗುಡ್ಡದಲ್ಲಿ ಇನ್ನೂ 3 ಗುಡ್ಡ ಮಾತ್ರ ಆಗಿರೋದು, ಇನ್ನು 4 ಗುಡ್ಡ ಬಾಕಿ ಇದೆ.
ಓ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ನಾವು ಉಸಿರಾಡೋದ್ರಲ್ಲಿ ಎಷ್ಟು ಕಷ್ಟ ಇದೆ ಇದು ಸ್ವಲ್ಪ ಜರ್ನಿ ಅಂತ.
ಈ ಬೆಟ್ಟದ ಮೇಲೆ ನಡೀತಾ ನಡೀತಾ ನಿಮಗೆ ಸುಸ್ತಾಗುತ್ತೆ, ಆದರೆ ಈ ಸುಂದರವಾದ ವ್ಯೂಸ್ ನೋಡಿ ಅಂತೂ ಖಂಡಿತ ಅಲ್ಲ.
Finally we reached. After 3 hour ಆದಮೇಲೆ ಕೊನೆಗೂ ಟಾಪಿಗೆ ಬಂದು ತಲುಪಿದ್ದೀವಿ. ಓಹೋ, ಮೇರ್ತಿ ಗುಡ್ಡ ಅಂತೂ ನಿಜವಾಗ್ಲೂ ಇದು ಯಾವುದೋ ಬೇರೆ ಪ್ಲಾಂಟಿಗೆ ಬಂದಿದ್ದೀನಿ ಅಂತ ನಂಗೆ ಫೀಲ್ ಆಗ್ತದೆ.
ರಿಯಲಿ ತುಂಬ ಸೂಪರ್ ಆಗಿದೆ ಮಾತ್ರ. ಇಷ್ಟು ದೂರ ಟ್ರೆಕ್ ಮಾಡ್ಕೊಬಂದ್ರೂ ಇದು ತುಂಬ ವರ್ತ್ it ಇದೆ, ನಿಜವಾಗ್ಲೂ ತುಂಬ ಸೂಪರ್ ಆಗಿದೆ. ಇಲ್ಲಿ ನಿಂತ್ಕೊಂಡು ಫುಲ್ಲು ವೆಸ್ಟರ್ನ್ ಘಾಟ್ಸ್ ಅದೆಲ್ಲ ಫುಲ್ಲು ಒಂದೇ ವ್ಯೂವಲ್ಲಿ ಕಾಣಿಸುತ್ತೆ. ನನ್ನ ಹಿಂದೆ ಇರೋದೆಲ್ಲ ಅಲ್ಲಿ ಕುದುರೆಮುಖ ಇದೆ, ಈ ಕಡೆ ಆನೆಗುಡ್ಡ, ಕ್ಯಾತನ್ಮಕ್ಕಿ, ಈ ಕಡೆ ನಾವು ಬಂದಿದ್ದು ಬಸ್ರಿಕಟ್ಟೆ, ಮತ್ತು ಹೊರನಾಡು, ಆ ಕಡೆ ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ, ಬಾಬು ಬುಡನ್ಗಿರಿ, ಎಲ್ಲ ವ್ಯೂ 360 ಡಿಗ್ರಿ ವ್ಯೂ ಕಾಣಿಸುತ್ತೆ ಇಲ್ಲಿ ನಿಂತ್ಕೊಂಡು. ನಿಜವಾಗ್ಲೂ ಇದು ನಂಬಕ್ಕೆ ಆಗ್ತಾಯಿಲ್ಲ ನನಗೆ, ಇಷ್ಟೊಂದು ಸುಂದರವಾಗಿದ್ದ ಜಾಗ ನಮ್ಮ ಸುತ್ತಮುತ್ತ ಇತ್ತ ಅನ್ನೋದೇ ನನಗೂ ಸಿಕ್ಕಾಪಟ್ಟೆ ಡೌಟ್ ಆಗ್ತಿದೆ. ಈ ಬೆಟ್ಟ ಶೇಪ್ ಇದೆಯಲ್ಲ, ಇದೊಂದು ಸ್ವಲ್ಪ ಬೇರೆ ಥರನೇ ಇದೆ. ಬೇರೆ ಬೆಟ್ಟಗಳಿಗೆ ಕಂಪೇರ್ ಮಾಡಿದ್ರೆ ಬೆಟ್ಟ ಶೇಪೇ ಒಂಥರ ತುಂಬ ಬೇರೆ ಥರನೇ ಕಾಣಿಸುತ್ತೆ. ನಾನಲ್ಲಿ ಕೆಳಗಡೆಯಿಂದ ಹಾಗೆ ನೋಡ್ಕೊಳ್ತಾ ಓಡಾಡ್ತಾ ಇದ್ದೆ ಬೆಟ್ಟನ, ಈ ಥರ ಇದೆ, ಈ ಶೇಪ್ ಈ ಥರ ಕಾಣಿಸ್ತಾ ಇದೆ ಅಂತ. ಬಟ್ ಈ ತುದಿಗೆ ಇಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಇದ್ರ ಸೌಂದರ್ಯನ ಇಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ತುಂಬ ತುಂಬಾ ಸುಂದರ ಆಗಿದೆ. ನಾನು ನಿಮಗೆ ಟ್ರೈ ಮಾಡ್ತಾ ಇದ್ದೀನಿ ಮಾತಲ್ಲಿ ಹೆಂಗೆ ಇಲ್ಲಿ ಇದನ್ನ ಸೌಂದರ್ಯನ ಹೆಂಗೆ ಎಕ್ಸ್ಪ್ಲೈನ್ ಮಾಡಲಿ ಅಂತ. ಬಟ್ ನಿಜ ಹೇಳ್ತೀನಿ, ಇದನ್ನ ಮಾತಲ್ಲಿ ಮಾತೇ ಸಿಗ್ತಲ್ಲ ನನಗೆ ಹೆಂಗೆ ಹೇಳ್ಬೇಕು ಇದ್ರನ್ನ ಅಂತ. ನಿಜವಾಗ್ಲೂ ಇದು ತುಂಬ ಸುಂದರವಾಗಿದೆ.
ಬಸರಿಕಟ್ಟೆ ಅಂತ ವಿಲೇಜ್ ನಿಮಗೆ ಒಂದು ಒಳ್ಳೆಯ ಅವಕಾಶನೂ ಕೊಡುತ್ತೆ, ಪುನಃ ಮತ್ತೆ ನೀವು ರೀಕನೆಕ್ಟ್ ಆಗೋದಕ್ಕೆ, ಜನರ ಜೊತೆ, ನೇಚರ್ನ ಜೊತೆ, ಅಥವಾ ನಿಮ್ಮೊಂದಿಗೆ ಕೂಡ. ಏಕೆಂದರೆ ಬಸರಿಕಟ್ಟೆಯಲ್ಲಿ ಎಲೆಕ್ಟ್ರಿಸಿಟಿ ಮತ್ತು ಮೊಬೈಲ್ ನೆಟ್ವರ್ಕ್ ಕನೆಕ್ಟಿವಿಟಿ ಅಷ್ಟು ಚೆನ್ನಾಗಿಲ್ಲ. ಮತ್ತು ಇಷ್ಟು ವಿಷಯ ನಿಮ್ಮನ್ನು ಒಂದು ಸಹಜವಾದ ಜೀವನ ಕಡೆಗೆ ಕರೆದುಕೊಂಡೋಗುತ್ತೆ. ಹಾಗೆ ಯಾವಾಗ ಮೊಬೈಲ್ ನೆಟ್ವರ್ಕ್ ಕನೆಕ್ಟಿವಿಟಿ ಇಲ್ಲವಾಗುತ್ತೋ, ನೀವು ಮೊಬೈಲ್ ಸ್ಕ್ರೀನ್ ನೋಡಿ ಕಳೆಯುವಷ್ಟು ಸಮಯ ನಿಮ್ಮ ಆತ್ಮೀಯರ ಜೊತೆ ಕಳೆಯಬಹುದು.
ಟಾಟಾ.
ಮತ್ತು ಅದಕ್ಕಿಂತ ನೆಮ್ಮದಿ ವಿಚಾರ ಬೇರೆ ಏನಿದೆ?